ಬಿಜೆಪಿ ನಾಯಕರಿಗೆ ಈಶ್ವರಪ್ಪ ಅನ್ನೋದು ಬಿಸಿ ತುಪ್ಪ ಆಗಿದೆ. ಈಶ್ವರಪ್ಪ ಅವರ ಬಂಡಾಯದ ಬಿಸಿ ದಿನೇ ದಿನೇ ಬಿಜೆಪಿಯಲ್ಲಿ ಹೆಚ್ಚಾಗ್ತಾ ಇದೆ. ಅವರನ್ನ ಮನವೊಲಿಸೋದಕ್ಕೆ ಬಿಜೆಪಿ ನಾಯಕರು ಸಾಕಷ್ಟು ಕಸರತ್ತು ಮಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಹೆಜ್ಜೆ ಹೆಜ್ಜೆಗೂ ಅಸಮಾಧಾನ, ಅದರಲ್ಲೂ ಕೂಡ ಯಡಿಯೂರಪ್ಪ ಮತ್ತು ಈಶ್ವರಪ್ಪ ನಡುವಿನ ಜ್ವಾಲೆ ಇದೆ. ಈ ಜ್ವಾಲೆ ಇನ್ನಷ್ಟು ತೀವ್ರವಾಗಿ ಹತ್ತಿ ಉರಿಯುವಂತಹ ಸಾಧ್ಯತೆ ಇದೆ. ಪಕ್ಷೇತರಾಗಿ ಸ್ಪರ್ಧೆ ಮಾಡೋದು ಪಕ್ಕಾ ಅಂತ ಹೇಳ್ತಿದ್ದಾರೆ. ಆದರೆ ಈಶ್ವರಪ್ಪ ಅವರ ಬೇಸರ ತಣಿಸೋದಕ್ಕೆ ಹೈಕಮಾಂಡ್ ಈಗ ಅಖಾಡಕ್ಕೆ ಇಳಿಯುತ್ತಾ? ಬಿಜೆಪಿ ನಾಯಕರಿಗೆ ಯಡಿಯೂರಪ್ಪ ವಿರುದ್ಧ ಈಶ್ವರಪ್ಪ ಈ ಸಿಟ್ಟೇನಿದೆ ಅದೆಲ್ಲ ಒಂದ್ ಕಡೆಗೆ ಬಿಸಿ ತುಪ್ಪವಾಗಿ ಪರಿಣಮಿಸಿದೆ. ಹೆಜ್ಜೆ ಹೆಜ್ಜೆಗೂ ಅಸಮಾಧಾನ, ಹೆಜ್ಜೆ ಹೆಜ್ಜೆಗೂ ಕೂಡ ವಿರೋಧಾಭಾಸಗಳು ಹೆಚ್ಚಾಗಿ ಕಂಡು ಬರ್ತಾ ಇದೆ. ಈಗ ಈಶ್ವರಪ್ಪನವರು ನಾನು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೇನೆ, ನಾನು ಬಿಜೆಪಿ ವಿರುದ್ಧ ಅಲ್ಲ, ಮೋದಿ ಪರ, ಆದರೆ ಕುಟುಂಬ ರಾಜಕಾರಣದ ವಿರುದ್ಧ ಅನ್ನುವಂಥ ಮಾತನ್ನ ಹೇಳ್ತಾರೆ. ಈಗ ನೇರವಾಗಿ ಗುಡುಗ್ತಾ ಇದ್ದಾರೆ. ಅದರಲ್ಲೂ ಯಡಿಯೂರಪ್ಪನವರ ವಿರುದ್ಧ ಆರೋಪಗಳ ಮೇಲೆ ಆರೋಪಗಳನ್ನ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ಬೆಳವಣಿಗೆ ಏನಾಗತ್ತೆ ಅದನ್ನ ನೋಡಬೇಕಾಗತ್ತೆ. ಈ ಎಲ್ಲ ಡೆವಲಪ್ಮೆಂಟ್ಗಳನ್ನ ನೋಡ್ತಾ ಇದ್ರೆ ಈಶ್ವರಪ್ಪ ಸರಿ ಆಗ್ತಾರಾ ಈ ಒಂದು ಪ್ರಶ್ನೆ ಕೂಡ ಇದೆ. ಯಾಕೆಂದ್ರೆ ಈಶ್ವರಪ್ಪ ಹೇಳಿ ಕೇಳಿ ಸಂಘ ಪರಿವಾರದವರು, ಹೀಗಾಗಿ ಸಂಘ ಪರಿವಾರದ ಹಿರಿಯರು ಅಥವಾ ಇನ್ನಿತರ ನಾಯಕರು, ಹೈಕಮಾಂಡ್ ನಾಯಕರು ಏನಾದರೂ ಬಂದ್ರೆ ಆವಾಗ ಖಂಡಿತ ಈಶ್ವರಪ್ಪ ತಮ್ಮ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ನಿರ್ಧಾರದಲ್ಲಿ ಬದಲಾಗ್ತಾರೆ ಅಥವಾ ತಮ್ಮ ನಿರ್ಧಾರವನ್ನ ಬದಲಾಯಿಸ್ತಾರೆ ಅನ್ನುವಂಥ ನಿರೀಕ್ಷೆ ಬಿಜೆಪಿ ನಾಯಕರಿದೆ. ಈಶ್ವರಪ್ಪ ಸರಿ ಹೋಗ್ಬೋದು ಅನ್ನೋ ನಂಬಿಕೆ ಇದೆ ಅಂತ ಈಗ ಸಚಿವರು ಕೂಡ ಹೇಳ್ತಿದ್ದಾರೆ. ಕೆ ಎಸ್ ಈಶ್ವರಪ್ಪ ಜೊತೆ ನಾನು ಕೂಡ ಮಾತನಾಡ್ತೇನೆ ಅಂತ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಸಮಯ ಬಹಳ ಇದೆ, ಎಲ್ಲ ಬದಲಾಗುತ್ತೆ ಅನ್ನುವಂಥ ಮಾತನ್ನ ಜೋಶಿ ಹೇಳ್ತಿದ್ದಾರೆ.
ನನ್ನ ಕಾರ್ಯಕರ್ತರು ಹಿತೈಷಿಗಳು ಕೊಟ್ಟಂಥ ಒಂದು ಅಭಿಪ್ರಾಯ. ಹಾಗಾಗಿ ಚುನಾವಣೆ ನಿಲ್ಲಲೇಬೇಕು ಅನ್ನೋದು ಮುಂಚೆಯಿಂದಲೂ ಬಹಳ ಒತ್ತಡ ಇತ್ತು. ಯಾಕಂದರೆ ಯಡಿಯೂರಪ್ಪನವರು ಅವ್ರ ಕುಟುಂಬದ ಮುಷ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಸಿಕ್ಕೊಂಡೋಗಿದೆ, ಇದನ್ನು ಸರಿ ಮಾಡಬೇಕು ಅಂತ ಎಲ್ಲರದ್ದು ಅಪೇಕ್ಷೆ ಇದೆ. ನಾನು ಇವರೆಲ್ಲರ ಉತ್ತೇಜನ ನೋಡಿದ ತಕ್ಷಣ ನಿಜಕ್ಕೂ ನೂರಕ್ಕೆ ನೂರು ಗೆಲ್ತೀನಿ ಅಂತ ವಿಶ್ವಾಸ ನನಗಿದೆ.
ಸರ್, ಮೋದಿಯವರು ಬಂದು ಹೋದ್ಮೇಲೆ ಶಿವಮೊಗ್ಗಕ್ಕೆ ಸಾಕಷ್ಟು ಬದಲಾವಣೆ ಆಗ್ಬೋದಾ?
ಅಲ್ಲ, ಈಗಲೇ ಬದಲಾವಣೆ ಶುರುವಾಗಿದೆ. ಮೋದಿ ಬಂದೋಗಿದ್ದು ಅವರ ಒಂದು ದೇಶಕ್ಕೆ ಕೊಡುವಂಥ ಒಂದು ವಿಶೇಷವಾದ ಆದೇಶ, ಇದರಲ್ಲೇ ನನ್ನ ಅನುಮಾನ ಇಲ್ಲ. ಆದರೆ ಮೋದಿ ಬಂದು ಹೋಗೋದಕ್ಕೂ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೂ ಏನು ಸಂಬಂಧ ಆಗಲ್ಲ.
ಅಂದ್ರೆ ಸರ್, ಹಿಂದುತ್ವ ಮೇಲೆ ಹಿಂದುತ್ವ ಮೇಲೆ ಚುನಾವಣೆ.
ಹಿಂದುತ್ವದ ಬಗ್ಗೆ ಚುನಾವಣೆ ಇಳಿತಾ ಇರೋದು. ಅವರು ಬಿ ವೈ ರಾಘವೇಂದ್ರ ಅವರೆಲ್ಲರೂ ಕೂಡ ಒಂದು ರೀತಿಯ ಲಿಂಗಾಯತರುಗಳು ನಮ್ಗೆ ಬೆಂಬಲ ಕೊಡ್ತಾರೆ ಅಂತಾರೆ. ನನಗೆ ಯಾರೂ ಮನೋ ಸಾಧ್ಯನೇ ಇಲ್ಲ. ನಾನೆಲ್ಲ ಹಿರಿಯರು ಗೌರವ ಕೊಡ್ತೀನಿ. ಆದರೆ ಈ ಚುನಾವಣೆನ ನಿಲ್ಲಿಸೋದಕ್ಕೆ, ನಿಲ್ಲದೇ ಇರೋದಕ್ಕೆ ಯಾರ ಕೈಯಿಂದ ಪ್ರಯತ್ನ ಮಾಡಿದ್ರೂ ಆಗಲ್ಲ. ಈ ಪಕ್ಷಕ್ಕೋಸ್ಕರ, ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡಿದಂಥ ಬಸವನಗೌಡ ಪಾಟೀಲ್ ಯತ್ನಾಳು ಅವ್ರು ಮಾಡ್ಬೋದಿತ್ತು. ಅಥವಾ ಮಂತ್ರಿ ಸ್ಥಾನವನ್ನೇ ಬಿಟ್ಟು, ಇವರು ಒಕ್ಕಲಿಗರು ಬೇಕು ಅನ್ನಂಗಿದ್ದಿದ್ರೆ ಮಂತ್ರಿ ಸ್ಥಾನವನ್ನೇ ಬಿಟ್ಟು ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆದರು ಸಿ ಟಿ ರವಿ ಅವರು. ತಮಿಳುನಾಡು, ಮಹಾರಾಷ್ಟ್ರ, ಗೋವಾ ಎಲ್ಲ ರಾಜ್ಯಗಳ ಇನ್ಚಾರ್ಜಾಗಿ ಕೆಲಸ ಮಾಡ್ಕೊಂಡ್ಬಂದು ಅವರಿಗೆ ಎಂ ಪಿ ಟಿಕೆಟನ್ನು ತಪ್ಪಿಸಿದ್ರು, ರಾಜ್ಯದ ಅಧ್ಯಕ್ಷನೂ ಮಾಡಲಿಲ್ಲ.
ಲಿಂಗಾಯತರು ಬೇಕು ಅಂತಂದಿದ್ರೆ ಯತ್ನಾಳ್ ಮಾಡ್ಬೋದಿತ್ತು, ಒಕ್ಕಲಿಗರು ಬೇಕು ಅಂತ ರವಿ ಮಾಡ್ಬೋದಿತ್ತು, ಇಲ್ಲ ಬ್ಯಾಕ್ವರ್ಡ್ ಬೇಕು ಅಂತ ನನಗೆ ಮಾಡ್ಬೋದಿತ್ತು. ಸಂಘಟನೆ ಕೇಳ್ತಿರೋದು ನಾನು, ನಾನು ಎಂ ಪಿ ಟಿಕೆಟ್ ಕೇಳಲಿಲ್ಲ. ಆದರೆ ಯತ್ನಾಳ್ಗೂ ಬಿಟ್ಟರು ಲಿಂಗಾಯತರು ಅಂತ ಅಂದ್ಕೊಂಡು, ಸಿ ಟಿ ರವಿ ಬಿಟ್ಟರು ಒಕ್ಕಲಿಗರು ಅಂತ ಅಂದ್ಕೊಂಡು, ನನ್ನೂ ಬಿಟ್ಟರು. ಇರಲಿ, ನಾನ್ಯಾಕೆ ಹೇಳ್ತಿದ್ದೀನಿ ಅಂದರೆ ಇವ್ರಿಗೆ ಸಂಘಟನೆ ಅಭಿವೃದ್ಧಿ ಆಗಬೇಕು, ಚೆನ್ನಾಗಾಗಬೇಕು ಅಂತ ಕಲ್ಪನೆ ಇಲ್ಲ. ಅವ್ರ ಮಕ್ಕಳು ಉದ್ಧಾರ ಆಗಬೇಕು.